ನಮಸ್ತೆ, Krishi Mithra YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಹೊಸದೊಂದು ವಿಡಿಯೋದ ಮೂಲಕ ನಿಮ್ಮ ಜೊತೆ ಎಲ್ಲ ಬಂದಿದ್ದೇನೆ. ನಮಗೆಲ್ಲರಿಗೂ ಗೊತ್ತಿರಬಹುದು ನೆಲನೆಲ್ಲಿ ಅಂತ. ನೆಲನೆಲ್ಲಿ ಎಲ್ಲ ಹಳ್ಳಿ ಪ್ರದೇಶಗಳಲ್ಲಿ ಬಹಳವಾಗಿ ಸಿಗುತ್ತೆ. ಆದರೆ ಅದರ ಉಪಯೋಗ ಏನು ಬಹಳ ವಿರಳವಾಗಿ ಗೊತ್ತಿರುವಂಥದ್ದು. ಅಂತ ನೆಲನೆಲ್ಲಿಯ ಉಪಯೋಗಗಳೇನು ಅಂತ ನಾನು ನಿಮ್ಮ ಮುಂದೆ ಪರಿಚಯ ಮಾಡ್ತೇನೆ. ನೆಲನೆಲ್ಲಿ ಅಂದ್ರೆ ಈ ರೀತಿ ಇರುತ್ತೆ ನೋಡಿ. ನೆಲನೆಲ್ಲಿ ಅಂದ್ರೆ ಈ ರೀತಿ ಇರುತ್ತೆ. ಇದರಲ್ಲಿ ಎಲ್ಲಿ ಕಾಯಿಗಳು ಈ ಎಲೆಯ ಕೆಳಗಡೆ ಇರುತ್ತೆ, ಈ ರೀತಿ ಇರುತ್ತೆ. ಎಲೆಯ ಕೆಳಗಡೆ ಕಾಯಿಗಳು. ಇದಕ್ಕೆ ನಾವು ನೆಲನೆಲ್ಲಿ ಅಂತ ಅಂತೇವೆ ಈ ಗಿಡವನ್ನು. ಇದರ ಉಪಯೋಗ ಬಹಳವಾದಂತಹ ಉಪಯೋಗ ಇದೆ. ಇದನ್ನು ಪ್ರತಿನಿತ್ಯ ಬೆಳಿಗ್ಗೆ ಕಷಾಯ ಮಾಡಿ ಕುಡಿದರೆ ಒಂದು 5 ಇಷ್ಟು ಒಂದು 6-7 ಇದನ್ನು ತಕೊಂಡು ಚೆನ್ನಾಗಿ ಕಷಾಯ ಮಾಡಿ ಕುಡಿದರೆ ನಮ್ಮ ಇಮ್ಯುನಿಟಿ ಪವರು ಬಹಳ ಹೆಚ್ಚಾಗುತ್ತೆ. ಯಾಕೆ ಇಮ್ಯುನಿಟಿ ಪವರ್ ಅಂದರೆ ರೋಗ ನಿರೋಧಕ ಶಕ್ತಿ ನಮ್ಮಿಂದ ಜಾಸ್ತಿ ಆಗುತ್ತೆ. ಮೊದಲನೇದಾಗಿ ಇದು. ಮತ್ತೆ ಈಗ ಮಳೆಗಾಲದಲ್ಲಿ ಶುರುವಾಗುವಂತಹ ಜ್ವರ ಅಥವಾ ನಾವು ಜಾಂಡೀಸ್ ಅಂತ ಹೇಳ್ತೇವೆ. ಬಹಳ ಜಾಂಡೀಸ್ ಶುರುವಾದರೆ ಹಳದಿ ರೋಗ ಅಂತ ಹೇಳ್ತೇವೆ. ಇದು ಶುರುವಾದರೆ ತಕ್ಷಣ ತುಂಬಾ ವಾಮಿಟ್ ಆಗುವಂತಹದ್ದು ಇತ್ಯಾದಿಗಳೆಲ್ಲ. ಆಗ ಪ್ರಾರಂಭದಲ್ಲಿ ನಮಗೆ ಲಕ್ಷಣಗಳು ಗೊತ್ತಾದಾಗ ಇದರ ಕಷಾಯವನ್ನು ಪ್ರತಿನಿತ್ಯ ಸೇವನೆ ಮಾಡಿದರೆ ಅಥವಾ ಇದನ್ನು ಚೆನ್ನಾಗಿ ಇದು ಒಡಿ ಮಾಡಿ ತಲೆಗೆ ಇದಾಕಿದ್ರೆ ಜಾಂಡೀಸ್ನ ಪ್ರಮಾಣ ಕಡಿಮೆ ಆಗುತ್ತೆ, ನಮಗೆ ಅದರಿಂದ ರಿಲೀಫ್ ಸಿಗುತ್ತೆ ಅಂತ ಆಯುರ್ವೇದಿಕ್ ಇದರಲ್ಲಿ ಪ್ರೂವ್ ಆಗಿದೆ. ಮತ್ತೆ ಇದರ ಟ್ಯಾಬ್ಲೆಟ್ ಕೂಡ ಸಿಗುತ್ತೆ ನಮಗೆ ಎಲ್ಲ ಕಡೆಯಲ್ಲಿ. ಇದರ ಟ್ಯಾಬ್ಲೆಟ್ ಕೂಡ ಸಿಗುತ್ತೆ. ಯಾಕಂದ್ರೆ ಇದಕ್ಕೊಂದು ಬಹಳ ಒಂದು ಕತೆ ಇದೆ. ಯಾಕಂದ್ರೆ ಹಿಂದಿನ ಕಾಲದಲ್ಲಿ ಇದನ್ನು ವಿದೇಶದಿಂದ ಬಂದ ಒಬ್ಬ ವ್ಯಕ್ತಿ ಇದನ್ನು ಇಲ್ಲಿಂದ ನೆಲನೆಲ್ಲಿಯನ್ನು ಎಷ್ಟೋ ಹಡಗು ಕಟ್ಟಲೆಯಷ್ಟು ಹಡಗಿನಲ್ಲಿ ತುಂಬಿಸಿಕೊಂಡು ಅವನ ದೇಶಕ್ಕೆ ಹೋಗಿದ್ದಾನಂತೆ. ಯಾಕಂತ ಕೇಳಿದ್ರೆ ಇದರ ಉಪಯೋಗ ಅಷ್ಟೇ ಇದೆ. ನಾವು ಜ್ವರ, ಶೀತ ಪ್ರತಿಯೊಂದಕ್ಕೂ ನಮಗೆ ಹಸಿವು ಕಡಿಮೆ ಇರುತ್ತೆ. ಆಗ ಇದರ ಒಂದು ಕಷಾಯ ಮಾಡಿ ಕುಡಿದ್ರೆ ನಮ್ಮ ಹಸಿವು, ಜೀರ್ಣಕ್ರಿಯೆ ಒಳ್ಳೆ ಆಗುತ್ತೆ. ಈ ರೀತಿ ಪ್ರತಿಯೊಂದು ರೋಗ ನಿರೋಧಕ ಶಕ್ತಿ ಇರುವಂತಹದ್ದು ಈ ನೆಲನೆಲ್ಲಿ. ನಾವು ಬಹಳ ಅಸಡ್ಡೆಯಾಗಿ ಇದನ್ನು ಎಲ್ಲೋ ಬಿದ್ದಿರುತ್ತೆ ಮನೆ ಎಲ್ಲರ ಮನೆಯ ಅಂಗಳದಲ್ಲಿ ನೋಡಿದ್ರೆ ಹೀಗೆ ಕಾಣಬಹುದು. ಇದನ್ನು ಪ್ರತಿನಿತ್ಯ ನಾವು ಸೇವನೆ ಮಾಡಬೇಕು. ಪ್ರತಿನಿತ್ಯ ಒಂದು ಕಷಾಯ ಮಾಡಿ ಕುಡಿಯುವಂಥದ್ದು ಏನು ಅದು ಎಲ್ಲರಿಗೂ, ಯಾಕಂದ್ರೆ ಬಹಳ ಪುರುಸೋದಿರುವುದಿಲ್ಲ, ಹಾಗೆ ಕಷಾಯ ಮಾಡ್ಲಿಕ್ಕೆ ಆಗಲ್ಲ. ಆಗ ಟ್ಯಾಬ್ಲೆಟ್ ಸಿಗುತ್ತೆ, ಆಯುರ್ವೇದಿಕ್ ಶಾಪಲ್ಲಿ ಹೋದರೆ ಟ್ಯಾಬ್ಲೆಟ್ ಸಿಗುತ್ತೆ. ಈ ರೀತಿ ಎಲ್ಲ ಕಡೆಯಲ್ಲಿ ದೊರೆಯುವಂತಹ ಈ ನೆಲನೆಲ್ಲಿ ಕೆಲವರು ಹೇಳ್ತಾರೆ ಇದನ್ನು ಪ್ರತಿನಿತ್ಯ ಸೇವನೆ ಮಾಡಿದರೆ ಇದನ್ನು ಬಾಡಿ ಹೀಟ್ ಆಗುತ್ತೆ, ಬಾಡಿ ಸೈಡ್ ಎಫೆಕ್ಟ್ ಆಗುತ್ತೆ. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಇದರಲ್ಲಿ. ನೀವು ಆಯುರ್ವೇದಿಕಲ್ಲಿ ನೀವು ಅಧ್ಯಯನ ಮಾಡಿದರೂ ಕೂಡ ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಇದರಿಂದ ಎಲ್ಲವೂ ಕೂಡ ಒಳ್ಳೆಯದೇ ಆಗುವಂಥದ್ದು. ಪ್ರತಿಯೊಂದು ನೀವು ಸುಮಾರು ಅದು ತಲೆ ಪಿತ್ತ ಆಗುತ್ತೆ, ಕೆಲವರಿಗೆ ಪಿತ್ತ ಅಂತ ಹೇಳ್ತಾರೆ, ಬಹಳ ತಲೆ ಸುತ್ತಿರುತ್ತೆ. ಇದಕ್ಕೆ ತಲೆಗೆ ಲೇಪ ಹಾಕಬೇಕು. ಇದನ್ನು ಒಳ್ಳೆ ಚೆನ್ನಾಗಿ ನಾನು ಈಗಾಗಲೇ ಹೇಳಿದ್ದೇನೆ, ಜಾಂಡೀಸಿಗೆ ತಲೆಗೆ ಹಾಕ್ತಾರೆ. ಅದೇ ರೀತಿಯಲ್ಲಿ ಇದನ್ನು ಕೂಡ ತಲೆಗೆ ಲೇಪ ಹಾಕಬೇಕು. ನೀರಿಂದ ಒಂದು ಸಣ್ಣಾಗಿ ಇದನ್ನು ಜಜ್ಜಿ ಅಥವಾ ಮಾಡಿ ಒಂದು ಒಳ್ಳೆಯ ಲೇಪ ಹಾಕಿದರೆ, ಒಂದು ಒಳ್ಳೆಯ ಸ್ನಾನ ಮಾಡಿದಾಗ ನಿಮಗೆ ತಲೆ ಪಿತ್ತ ಇತ್ಯಾದಿಗಳೆಲ್ಲ ಕೂಡ ಕಡಿಮೆ ಆಗುತ್ತೆ. ಹಸಿವು ಬಹಳ ಹೇಳ್ತಾರೆ, ಯಾಕಂದ್ರೆ ಕೆಲವರಿಗೆ ತುಂಬಾ ಪ್ರಮಾಣದಲ್ಲಿ ತೊಂದರೆ ಆಗುವಂಥದ್ದು ಹಸಿವು. ಹಸಿವು ಇರೋದಿಲ್ಲ ಕರೆಕ್ಟಾಗಿ, ಫುಡ್ ಬೇಡ ನೋಡುವಾಗಲೇ ಫುಡ್ ತುಂಬ, ಯಾಕಂದ್ರೆ ಈ ಜಂಕ್ ಫುಡ್ ಇತ್ಯಾದಿಗಳನ್ನು ಸೇವನೆ ಮಾಡಿ ಇದನ್ನು ಕಷಾಯ ಮಾಡಿ ಕುಡಿದ್ರೆ ಹಸಿವು ನಿಮಗೆ ಒಳ್ಳೇದಾಗುತ್ತೆ, ಜೀರ್ಣಕ್ರಿಯೆ ಒಳ್ಳೇದಾಗುತ್ತೆ ಇತ್ಯಾದಿ ಎಲ್ಲ ತುಂಬ ಹಲವಾರು ಉಪಯೋಗ ಇರುವಂತಹದ್ದು ಈ ನೆಲನೆಲ್ಲಿ. ನಾವು ಇದು ಬಹಳ ಕಲೆಗಿಡ ಆಗಿ ಇದು ಇಲ್ಲಿ ಕಾಣುತ್ತೆ.
ಎಲ್ಲ ಅಂಗಳದಲ್ಲಿ ಇರ್ಬೋದು ಕಲೆಗಿಡ, ಅದನ್ನು ಉಪಯೋಗ ಮಾಡೋದಿಲ್ಲ ನಾವು. ಹಿಂದಿನವರೆಲ್ಲ ಇದನ್ನೇ ಉಪಯೋಗ ಮಾಡಿ ಅವರ ಆರೋಗ್ಯವನ್ನು ಉತ್ತಮಪಡಿಸಿದ್ರು. ನಮಗೆ ಈಗ ಗೊತ್ತಿಲ್ಲ. ನಾವು ಕೊರೋನಾ ಸಂದರ್ಭದಲ್ಲಿ ಎಲ್ಲರೂ ಅತಿ ಹೆಚ್ಚಾಗಿ ಉಪಯೋಗ ಮಾಡಿದ್ದಾರೆ ಇದನ್ನು. ಕೊರೋನಾ ಸಂದರ್ಭದಲ್ಲಿ ಎಲ್ಲ ಮನೆಗಳಲ್ಲಿ ಇದನ್ನು ಕಷಾಯ ಮಾಡಿ ಕುಡಿದಿದ್ದಾರೆ. ಹೆಚ್ಚಿನವರು ಕೂಡ ನೆಲನೆಲ್ಲಿಯ ಬಗ್ಗೆ ಅವತ್ತೇ ಅವರಿಗೆ ಹೆಚ್ಚಾಗಿ ಅದರ ಬಗ್ಗೆ ಒಂದು ಮಾಹಿತಿಗಳು ಹುಡುಕ್ಲಿಕ್ಕೆ ಶುರು ಮಾಡಿದರು. ಯಾವುದು ಇಮ್ಯುನಿಟಿ ಬೂಸ್ಟರ್ ಅಂತ ಈಗ ಯಾವುದು ಇದೆ ಅಂತ ನೋಡಿದ್ರೆ ಅದು ನೆಲನೆಲ್ಲಿ ಅಂತ ಎಲ್ಲ ಕಡೆ ಕೂಡ ಹೇಳಿದ್ದಾರೆ. ಅವತ್ತೆಷ್ಟು ಹೆಚ್ಚು ಜನ ಕುಡಿದಿದ್ದಾರೆ ಇದನ್ನು. ಆದರೆ ಈಗಲೂ ಕೂಡ ಒಂದು ಅಸಡ್ಡೆ ರೀತಿಯಲ್ಲಿದೆ. ಈ ರೀತಿಯಲ್ಲಿ ನಾವು ನಮ್ಮ ಮನೆಯಲ್ಲಿ ಸಿಗುವಂತಹ ಒಂದು ಅತ್ಯುತ್ತಮವಾದಂತಹ ಒಂದು ಗಿಡ ಅಂತ ಹೇಳಿದ್ರೆ ಅಥವಾ ಒಂದು ಔಷಧಿ ಗಿಡ ಅಂತ ಹೇಳಿದ್ರೆ ಅದು ನೆಲನೆಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಶೇರ್ ಮಾಡಿದರೆ ಎಲ್ಲರೂ ಕೂಡ ಈ ವಿಷಯ ಎಲ್ಲರಿಗೂ ಕೂಡ ಮುಟ್ಟುತ್ತೆ. ಆಗ ಎಲ್ಲರಿಗೂ ಕೂಡ ಅವರಿಗೂ ಕೂಡ ಗೊತ್ತಾಗುತ್ತೆ. ಲೈಕ್ ಮತ್ತೆ ನಾವು ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಎನೇಬಲ್ ಮಾಡಿದರೆ ನಿಮಗೆ ನಾನು ಹಾಕುವಂತಹ ಮುಂದಿನ ವಿಡಿಯೋಗಳು ಕೂಡ ನಿಮ್ಮ ಮುಂದೆ ಬರುತ್ತೆ. ಎಲ್ಲರಿಗೂ ಧನ್ಯವಾದಗಳು.